ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಕಂಪ್ಯೂಟರ್ನ ಕುರಿತ ಪ್ರಶ್ನೆಗಳನ್ನು ನೋಡೋಣ. ಈ ಒಂದು video village accountant, K P S C C group, police, P S I ಮುಂಬರುವಂಥ ಎಲ್ಲ ಪರೀಕ್ಷೆಗಳಿಗೂ ಉಪಯುಕ್ತವಾಗುವಂಥದ್ದು. ಆ ಮೊದಲನೇ ಪ್ರಶ್ನೆ, which key should we press to quickly make a copyright symbol? Copyright ಸಿಂಬಲನ್ನು ನಾವು ಕ್ವಿಕ್ಕಾಗಿ ಶಾರ್ಟ್ಕಟ್ ಆಗಿ ತರೋದಕ್ಕೆ ಯಾವುದನ್ನು ಪ್ರೆಸ್ ಮಾಡ್ತೀವಿ ಅನ್ನೋಂಥ ಪ್ರಶ್ನೆ. Alt shift plus C option ಸರಿಯಾದ ಉತ್ತರ ಯಾವುದು ಅಂದರೆ ಇದು ಆಲ್ಟ್ ಶಿಫ್ಟ್ ಪ್ಲಸ್ ಸಿ. ಮುಂದಿನ ಪ್ರಶ್ನೆ, the tab key can utilised for, ಅಂದರೆ ಈ ಟ್ಯಾಬ್ ಕೀಯನ್ನು ಯಾವುದಕ್ಕೆ ಯೂಸ್ ಮಾಡ್ತೀವಿ? Indent a paragraph, move a cursor across a screen, align text, both A and B, none of the above. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಆಪ್ಷನ್ ಎ, ಇಂಡೆಂಟ್ ಪ್ಯಾರಾಗ್ರಾಫ್ಗೆ ನಾವು ಟ್ಯಾಬ್ ಕೀಯನ್ನು ಯೂಸ್ ಮಾಡುವಂಥದ್ದು. ಮುಂದಿನ ಪ್ರಶ್ನೆ, the to center the text which of the following keyboard shortcut is used? ಅಂದರೆ ಟೆಕ್ಸ್ಟನ್ನು ನೀವು ಟೈಪ್ ಮಾಡಿರುವಂಥ ಟೆಕ್ಸ್ಟನ್ನು ಸೆಂಟರಲ್ಲಿ ತರೋದಕ್ಕೆ ಯಾವ ಒಂದು ಕೀಯನ್ನು ಯೂಸ್ ಮಾಡ್ತೀರಿ? Control C, control E, control L, control R, control B. ಸರಿಯಾದಂಥ ಉತ್ತರ ಯಾವುದಂದ್ರೆ ಇದು ಕಂಟ್ರೋಲ್ ಇಯನ್ನು ಟೆಕ್ಸ್ಟನ್ನು ಸೆಂಟ್ರಲ್ಲಿ ತರೋದಕ್ಕೆ ಯೂಸ್ ಮಾಡುವಂಥದ್ದು. ಕಂಟ್ರೋಲ್ ಸಿ ಇದು ಕಾಪಿ ಮಾಡೋದಕ್ಕೆ, ಕಂಟ್ರೋಲ್ ಬಿ ಇದು ಬೋಲ್ಡ್ ಮಾಡುವಂಥದ್ದು, ಟೆಕ್ಸ್ಟನ್ನು ಬೋಲ್ಡ್ ಮಾಡೋದಕ್ಕೆ ಯೂಸ್ ಮಾಡುವಂಥದ್ದು ಒಂದು shortcut key. Which of the following keys is used to refresh the current page? ಅಂದರೆ ಇರ್ತಕ್ಕಂಥ ಪೇಜನ್ನು ನೀವು ರಿಫ್ರೆಶ್ ಮಾಡೋದಕ್ಕೆ ಯಾವ ಕೀಯನ್ನು ಯೂಸ್ ಮಾಡ್ತೀರಿ? F two, F three, F five, F six, F seven. ಈ ಸರಿಯಾದಂಥ ಉತ್ತರ ಯಾವುದಂದರೆ ಆಪ್ಷನ್ ಸಿ ಎಫ್ ಫೈವ್. ಮುಂದಿನ ಪ್ರಶ್ನೆ, how do you activate a deactivate the toggle key? Toggle ಕೀಸನ್ನು ನೀವು ಯಾವ ರೀತಿಯಾಗಿ ಆ್ಯಕ್ಟಿವೇಟ್ ಅಥವಾ ಡಿಆಕ್ಟಿವೇಟ್ ಮಾಡ್ತೀರಿ? ಸರಿಯಾದಂಥ ಉತ್ತರ press num lock for five second. ನಮ್ ಲಾಕನ್ನು ಫೈವ್ ಸೆಕೆಂಡಾಗಿ ಪ್ರೆಸ್ ಮಾಡಿದ್ರೆ ಟೊಗಲ್ ಕೀಸ್ ಆನ್ ಆಫ್ ಮಾಡ್ಬೋದು. We use the keyboard shortcut control F four. Control F ಅನ್ನ ಒಂದು ಶಾರ್ಟ್ಕಟ್ ಕೀ ಇರುವಂಥದ್ದು. ಇದನ್ನು ಯಾವ ಒಂದು ಯಾವುದಕ್ಕೆ ಯೂಸ್ ಮಾಡ್ತೀರಾ? To reach the end of the document, ಡಾಕ್ಯುಮೆಂಟ್ನ ಎಂಡಿಗೆ ಹೋಗೋದಕ್ಕೆ ಯೂಸ್ ಮಾಡ್ತೀರಾ? ಫೈಂಡ್ the document, ಡಾಕ್ಯುಮೆಂಟನ್ನು ಹುಡ್ಕೋದಕ್ಕೆ. To move to the next line in the document, next ಲೈನಿಗೆ ಹೋಗೋದಕ್ಕೆ. To close the document, close ಮಾಡೋದಕ್ಕೆ. To move to right at a place in the document. Option B ಸರಿ ಅಂತ ಉತ್ತರ, ಟು ಫೈಂಡ್ the document. ಮುಂದಿನ ಪ್ರಶ್ನೆ, you can use control W. Control W ಅನ್ನು ಒಂದು ಶಾರ್ಟ್ಕಟ್ ಕೀ ಇರುವಂಥದ್ದು, ಇದು ಯಾವುದಕ್ಕೆ ಯೂಸ್ ಮಾಡ್ತಾರೆ? Open a saved window, ಅಂದರೆ ಒಂದು ಓಪನ್ ಮಾಡೋದು, ಸೇವ್ಡ್ ವಿಂಡೋನ ಓಪನ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. Open the current document, current ಡಾಕ್ಯುಮೆಂಟನ್ನು open ಮಾಡೋದಕ್ಕೆ. Open a new window, open a new program, go to the other menus. ಸರಿಯಾದ ಉತ್ತರ ಯಾವುದಂದ್ರೆ ಇದು option B, close the current document. ಈಗ ಇರ್ತಕ್ಕಂಥ ಡಾಕ್ಯುಮೆಂಟನ್ನು ಕ್ಲೋಸ್ ಮಾಡೋದಕ್ಕೆ ಏನು ಮಾಡ್ತೀರಿ? ಕಂಟ್ರೋಲ್ ಪ್ಲಸ್ ಡಬ್ಲ್ಯೂ ಅನ್ನು ಪ್ರೆಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. We press the Windows F one key to, ಅಂದರೆ ಎಫ್ ಒನ್ ಕೀಯನ್ನು ಯೂಸ್ ಮಾಡಿದ್ರೆ ಒಂದು ಯಾವುದಕ್ಕೆ ಉಪಯೋಗ ಆಗುತ್ತೆ? To open a new tab, cut, display help, copy, paste, copy. ಸರಿಯಾದ ಉತ್ತರ ಯಾವುದಂದರೆ ಡಿಸ್ಪ್ಲೇ ಹೆಲ್ಪ್. ಮುಂದಿನ ಪ್ರಶ್ನೆ, which shortcut key is used to maximise the document window? ಅಂದರೆ ಮ್ಯಾಕ್ಸಿಮೈಸ್, ಮಿನಿಮೈಸ್ ಅಂತ ಇರ್ತದೆ. ಅದರಲ್ಲಿ ಮ್ಯಾಕ್ಸಿಮೈಸ್ ಮಾಡೋದಕ್ಕೆ ಯಾವ ಒಂದು ಶಾರ್ಟ್ಕಟ್ ಕೀಯನ್ನು ಯೂಸ್ ಮಾಡ್ತೀವಿ? Control F ten, control F nine, control F eight, control F ten, alt F nine. ಸರಿಯಾದ ಉತ್ತರ ಕಂಟ್ರೋಲ್ ಎಫ್ ಟೆನ್ನ ಯೂಸ್ ಮಾಡೋದಕ್ಕೆ ಒಂದು ಮ್ಯಾಕ್ಸಿಮೈಸ್ ಮಾಡ್ಬೋದು ಒಂದು ಡಾಕ್ಯುಮೆಂಟನ್ನು. ಮುಂದಿನ ಪ್ರಶ್ನೆ, what is the full form of C P U? C P ಯುನ full form ಏನು? ಸಿ ಪಿ ಯು ಫುಲ್ ಫಾರ್ಮ್ ಏನಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತೇಳಿ ಸಿ ಪಿ ಯು ಫುಲ್ form. ಮುಂದಿನ ಪ್ರಶ್ನೆ, which of the following computer language is written in binary codes only? Only binary ಕೋಡ್ಸ್ನಲ್ಲಿ ಮಾತ್ರ ಬರೆದಿರುವಂಥ ಒಂದು ಲ್ಯಾಂಗ್ವೇಜ್ ಯಾವುದು? Pascal, machine language, C, C plus. ಸರಿಯಾದ ಉತ್ತರ machine language. Which of the following is the brain of the computer? Central processing unit, memory, arithmetic logic unit, control unit. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಇದು central processing unit. Which of the following is the smallest unit of data in a computer? Bit, K B, nibble, byte. ಸರಿಯಾದ ಉತ್ತರ ಯಾವುದು ಅಂದರೆ ಬಿಟ್. ಮುಂದಿನ ಪ್ರಶ್ನೆ, which of the following device provides the communication between a computer and outer world? ಅಂದರೆ ಕಂಪ್ಯೂಟರ್ ಮತ್ತು ಔಟರ್ ವರ್ಲ್ಡ್ನ ನಡುವೆ ಒಂದು ಕಮ್ಯುನಿಕೇಷನ್ ಮಾಡೋದಕ್ಕೆ ಯಾವ ಏನನ್ನು ಯೂಸ್ ಮಾಡ್ತೀವಿ? Compact I O, drivers, storage. ಸರಿಯಾದ ಉತ್ತರ I O devices, input and output devices. Input ಡಿವೈಸ್ಗೆ ಉದಾಹರಣೆ ಯಾವುದು? Keyboard keyboard mouse, scanner, microphone ಇವೆಲ್ಲ ಕೂಡ ಇನ್ಪುಟ್ ಡಿವೈಸ್ಗೆ. ಔಟ್ಪುಟ್ ಡಿವೈಸ್ಗೆ ಮಾನಿಟರ್, ಸ್ಪೀಕರ್, ಪ್ರಿಂಟರ್ ಇವು ಔಟ್ಪುಟ್ ಡಿವೈಸ್ಗೆ ಒಂದು ಉದಾಹರಣೆ ಆಗಿರುವಂಥದ್ದು. What ಈ what does G U I stands? G U ಐನ ಫುಲ್ ಫಾರ್ಮ್ ಏನು? Graphical user instruction, ground user interface, general user instruction, graphical user interface. ಸರಿಯಾದಂಥ ಉತ್ತರ ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ ಅಂತೇಳಿ. ಮುಂದಿನ ಪ್ರಶ್ನೆ, which of the following is not point and draw device? ಅಂದರೆ ಪಾಯಿಂಟ್ ಆ್ಯಂಡ್ ಡ್ರಾ ಡಿವೈಸ್ ಅಲ್ಲ ಅನ್ನುವಂಥದ್ದು. Keypad, track ball, touch screen, mouse. ಸರಿಯಾದ ಉತ್ತರ ಯಾವುದಂದರೆ ಕೀಪ್ಯಾಡ್.
ಮುಂದಿನ ಪ್ರಶ್ನೆ, A device used for video games, flight simulators, training simulators and for controlling industrial robots. Mouse, light pen, joysticks, keyboard. ಸರಿಯಾದ ಉತ್ತರ ಯಾವುದು ಅಂದ್ರೆ ಇಲ್ಲಿ joystick. The only language which the computer understand is assembly language, binary language, basic language, C language. ಸರಿಯಾದ ಉತ್ತರ ಯಾವುದಂದರೆ binary language. One li nibble is equivalent to how many bits? One nibble ಎಷ್ಟು ಬಿಟ್ಸ್ಗೆ ಸಮ? Two four eight one. ಸರಿಯಾದ ಉತ್ತರ ಫೋರ್ ಬಿಟ್ಸ್ಗೆ ಸಮವಾಗಿರುವಂಥದ್ದು. ಮುಂದಿನ ಪ್ರಶ್ನೆ, a software that can be freely accessed and modified. ಅಂದರೆ ಒಂದು ಸಾಫ್ಟ್ವೇರ್ನ ನೀವು ಫ್ರೀಲಿ ಆಕ್ಸೆಸ್ ಮಾಡ್ಬೋದು, ಅದನ್ನು ನೀವು ಮಾಡಿಫೈಡ್ ಕೂಡ ಮಾಡ್ಬೋದು. ಅದಕ್ಕೇನಂತ ಕರಿತೀರಿ? ಯಾವ ಥರ? Synchronous software, package software, O S S, midway middleware. ಇಲ್ಲಿ ಸರಿಯಾದ ಉತ್ತರ O S S, open source software ಅಂತೇಳಿ. P N G is a P N G ಅನ್ನೋದೊಂದು ಏನು? Image format, file format, internet format, H T M L format. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಇಮೇಜ್ ಫಾರ್ಮೆಟ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದಂಥ ಪ್ರಶ್ನೆಗಳನ್ನ ನಾವು ನೋಡಿದ್ದೇವೆ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ, ಈ ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.